ಮಂತ್ಲಿ ವಸೂಲಿ ಮಾಡ್ತಿದ್ರ ಮಾಜಿ ಮಂತ್ರಿ ಮುನಿರತ್ನ. ಆರ್ಆರ್ ನಗರದಲ್ಲಿ ಯಾವುದೇ ಟೆಂಡರ್ ಹಿಡಿದ್ರೂ ಮಾಮೂಲಿ ಕೊಡ್ಲೇಬೇಕಾ? ಆರ್ಆರ್ ನಗರ ಎಂಎಲ್ಎ ಮುನಿರತ್ನ ವಿರುದ್ಧ ಸ್ಫೋಟಕ ಆರೋಪ ಕೇಳಿ ಬಂದಿದೆ. ಲಂಚ ಕೇಳಿ ಪ್ರಾಣ ಬೆದರಿಕೆ ಒಡ್ಡಿದ್ದಾರೆ ಅಂತ ಬಿಬಿಎಂಪಿ ಕಾಂಟ್ರಾಕ್ಟರ್ ಆರೋಪ ಮಾಡಿದ್ದಾರೆ. ಮುನಿರತ್ನ ನನ್ನ ಬಳಿ 30 ಲಕ್ಷ ಲಂಚ ಕೇಳಿದ್ದಾರೆ. ಕಾಂಟ್ರಾಕ್ಟರ್ ಚಲುವರಾಜು ಗಂಭೀರ ಆರೋಪ ಮಾಡ್ತಿರುವಂಥದ್ದು. ಹಣ ಇಲ್ಲ ಎಂದಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ನನ್ನ ತಾಯಿ ಹೆಂಡತಿ ಬಗ್ಗೆಯೂ ಅಶ್ಲೀಲವಾಗಿ ಮಾತನಾಡಿದ್ರು. ರೇಣುಕಾ ಸ್ವಾಮಿಗಾದ ಗತಿ ನಿನಗೂ ಆಗಬೇಕಾ ಅಂದಿದ್ರು. ಮುನಿರತ್ನರಿಂದ ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿ ಗಂಭೀರ ಆರೋಪ ಮಾಡ್ತಿದ್ದಾರೆ. ಮುನಿರತ್ನ ಅವರದ್ದು ಎನ್ನಲಾದ 5 ಆಡಿಯೋಗಳನ್ನ ರಿಲೀಸ್ ಮಾಡಿದ್ದಾರೆ ಚಲುವರಾಜು. ಸುದ್ದಿಗೋಷ್ಠಿಯಲ್ಲಿ ದಾಖಲೆ ಸಮೇತ ಆಡಿಯೋಗಳನ್ನ ರಿಲೀಸ್ ಮಾಡಿದ್ದಾರೆ. ಪೊಲೀಸರಿಗೆ ದೂರು ಸಲ್ಲಿಸುವುದಕ್ಕೆ ತೆರಳಿದ್ದಾರೆ ಚಲುವರಾಜು. ಲೋಕಾಯುಕ್ತಕ್ಕೂ ದೂರು ಕೊಡಲಿದ್ದಾರಂತೆ ಚಲುವರಾಜು. ಸಿಎಂ ಬಳಿಗೂ ದೂರು ನೀಡಿ ರಕ್ಷಣೆಯನ್ನ ಕೋರಲಿದ್ದಾರೆ ಚಲುವರಾಜು. ಬಿಬಿಎಂಪಿ ಕಾಂಟ್ರಾಕ್ಟರ್ ಚಲುವರಾಜು ಇದೀಗ ಕಂಪ್ಲೇಂಟ್ ಕೊಡೋಕ್ ಹೊರಟಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಎಲ್ಲವನ್ನ ಬಿಚ್ಚಿಟ್ರು, ದಾಖಲೆ ಸಮೇತ ಆಡಿಯೋಗಳನ್ನ ಕೂಡ ಬಿಚ್ಚಿಟ್ರು. ಸುದ್ದಿಗೋಷ್ಠಿ ಮುಗಿದ ಬಳಿಕ ಇದೀಗ ಪೊಲೀಸ್ ಕಂಪ್ಲೇಂಟ್ ಜೊತೆಗೆ ಸಿಎಂಗೂ ಕೂಡ ಕಂಪ್ಲೇಂಟ್ ಜೊತೆಗೆ ಲೋಕಾಯುಕ್ತಕ್ಕೂ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾರೆ ಚಲುವರಾಜು. ಹಾಗಿದ್ರೆ ಆರ್ಆರ್ ನಗರದಲ್ಲಿ ಯಾವುದೇ ಕೆಲಸಗಳಾಗಬೇಕು ಮುನಿರತ್ನ ಅವರಿಂದ ಅಂತಂದ್ರೆ ಲಂಚ ಕೊಡಬೇಕಾ?
ದುಡ್ಡು ತಗೊಂಡೋಗಿ ಒಂದು 4-5 ದಿನ ಆದಮೇಲೆ ಗನ್ಮೇನ್ ಅವ್ರಿಗೆ ಕೊಟ್ಟೆ, ವಿಜಯ್ ಕುಮಾರ್ ಅವ್ರಿಗೆ.
ವಿಜಯ್ ಕುಮಾರ್ಗೆ.
ಅದಾದ ನಂತರ ಎಲ್ಲಪ್ಪ ಅದು ಪತ್ರ ಇದೆ, ಇದೆಲ್ಲ ಇದೆಲ್ಲ ಇಲ್ಲ ಇದೆ. ಅದಾದ ನಂತರ ಎಲ್ ಸರ್ ಹತ್ತಾಟ ಅಂತ ನಾನು ಕೇಳಿದ್ಕೆ ಮುಖ್ಯ ಆಯುಕ್ತರಿಗೆ ಒಂದು ಹತ್ತಾಟ ಶಿಫಾರಸ್ ಮಾಡಿರೋ ಅಂಥ ಪತ್ರನ ನನಗೆ ಕೊಟ್ಟರು. ನೋಡು, ಹತ್ತಾಟ ನಿನಗೆ ಮುಖ್ಯ ಆಯುಕ್ತರಿಗೆ ಹೆಚ್ಚುವರಿಯಾಗಿ ಮಾಡ್ಕೊಡೋಕ್ಕೆ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಅಧಿಕಾರಿಗಳು ಮೀಟಿಂಗ್ ಕರೆದಿದ್ದಾರೆ ಬಾ ಅಂತ ಕರ್ಸ್ಕೊಂಡು ನಾನು ದುಡ್ಡು ಕೊಡ್ತಿದ್ದೆ.
ಅಧಿಕಾರಿಗಳ ಮೀಟಿಂಗ್ ಕರೆದಾಗ
ಇದಕ್ಕೆ ನನ್ನ ಹೀನಾಮಾನ, ನಾನು ಅವತ್ತು ಸೂಸೈಡ್ ಮಾಡ್ಕೋಬೇಕು ಅಂತಲೂ ಡಿಸೈಡ್ ಮಾಡಿದೆ. ಈ ಥರ ಎಲ್ಲ ಮನೆಗೆ ಹೋದ್ರೆ ಏನಂತ ಕೇಳ್ತಾರೆ, ನೀನು ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದರೆ ನನಗೆ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ. ಆದ್ರೂ ಹೇಳ್ತೀನಿ, ಮಾದಿ ಪ್ರಪಂಚಕ್ಕೆ ಗೊತ್ತಾಗ್ಲಿ ಆ ಥರ ಶಾಸಕರ ಏನು ಮಾತಾಡ್ತಾರೆ.
ಶಾಸಕರ ಬಗ್ಗೆ.
ನೀನು ಹೆಂಡ್ತಿ ಚೆನ್ನಾಗಿದ್ದಾರೆ, ನಿನ್ನ ಹೆಂಡ್ತಿ ಫೋಟೋ ಇದ್ರೆ ತೋರಿಸು ಅಂತಾರೆ. ಯಾರಾದರೂ ಸುಮ್ಮನೆ ಇರ್ತಾರಪ್ಪ? ನಾನು ಅಷ್ಟು ನೊಂದುಬಿಟ್ಟಿದ್ದೀನಿ. ಸರಿ, ಕಂಪ್ಲೇಂಟ್ ಕೊಡೋಣ ಅಂದರೆ ದಾಖಲಾತಿ ಇಲ್ಲ ನನ್ನ ಹತ್ರ. ಆದ್ರೂ ನಾನು ಎಷ್ಟೋ ಆದಷ್ಟನ್ನ ನಾನು ಇದನ್ನು ಒಂದು 3-4 ಆಡಿಯೋ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಇಟ್ಕೊಂಡು ಇವತ್ತು ಮಾಧ್ಯಮ ಮಿತ್ರರಿಗೆ ಕೊಟ್ಟು ನಿಮ್ಮ ಮುಖಾಂತರ ಅಂದ್ರೆ ನನಗೆ ನ್ಯಾಯ ಸಿಗಲಿ ಅಂದ್ಬಿಟ್ಟು ನಾನು ಬಂದಿದ್ದೀನಿ. ಪದೇ ಪದೇ ನನಗೆ ತೊಂದರೆ ಕೊಡೋದು, BBMP ಅಧಿಕಾರಿಗಳಿಗೆ ಲೆಟ್ರ್ ಕೊಡೋದು, ನೀನು ಕೆಲಸ ಕಿತ್ತಾಕಿ, ಕೆಲಸ ಕಿತ್ತಾಕಿ, ಕೆಲಸ ಕಿತ್ತಾಕಿ ಅಂತ. ಈ ಥರ ಎಲ್ಲ ಮಾಡಿ ಮೊನ್ನೆ ರೇಣುಕಾಸ್ವಾಮಿ ಇದು ವಿಚಾರ ಬಂದಿದ್ದಕ್ಕೆ ನನಗೆ ತುಂಬ ಭಯ ಆಗೋಯ್ತು. ಹಂಗಾಗಿ ನಮ್ಮ ಅಟ್ಲೀಸ್ಟ್ ನನ್ನ ಯಾವಾಗ ಬೇಕಾದರೂ ಹೊಡೆದಾಕ್ತಾರೆ, ಅದು ನನಗೆ ಚೆನ್ನಾಗಿ ಗೊತ್ತಿದೆ, ಅವ್ರು ಬಲಿಷ್ಠವಾಗಿದ್ದಾರೆ. ಹಂಗಾಗಿ ನಾನು ನಿಮ್ಮಲ್ಲಿ ಮನೆ ಮಾಡಿ ನನಗೆ ರಕ್ಷಣೆ, ಸೂಕ್ತ ರಕ್ಷಣೆ ಕೊಡ್ಬೇಕು.